ಹಂಗಾದ್ರೆ ಒಂದು ಐಫೋನ್ ಟ್ವೆಲ್ ತಗೊಂಡ್ಬಿಡ್ತೀಯಾ?
ಏ ಬೆಸ್ಟ್. ಏ ತಗೊಳ್ಳೋ ಬಿಡ, ತಗೊಳ್ಳೋ ಬಿಡು. ಎಷ್ಟಾಯ್ತದ ಅದಕ್ಕೆ?
ಒಂದು ತರ್ಟಿಯಿಂದ ಫಾರ್ಟಿ ತೌಸಂಡ್ ಅಷ್ಟೇ ಮಾ.
ಹಾ, ಹಾ, ತಗೋಬೋದು.
ತಗೋಬೋದು ತಗೋಬೋದು.
ಅದು ನನ್ನ ಹತ್ರ ಇರೋದೇ ಹದಿನೈದು ಸಾವಿರ. ಇಷ್ಟೊಂದು
ಹಂಗಾದ್ರೆ ಒಂದು ಕೆಲಸ ಮಾಡೋಣ, ಆನ್ಲೈನಲ್ಲಿ ಪರ್ಚೇಸ್ ಮಾಡೋಣ. ಹದಿನೈದು ಸಾವಿರ ರೂಪಾಯಿ ಮೊಬೈಲು ಹತ್ತು ಸಾವಿರ ರೂಪಾಯಿ ಸಿಗ್ತದೆ.
ಹಂಗಾರೆ ಐದು ಸಾವಿರ ಮಿಕ್ಕದೆ. ಏ ನೋಡ್ಲಾ ಮತ್ತೆ, ಅದು ಯಾವ್ದು ನೋಡ್ಲಾ ಮತ್ತೆ ಬಸ್ಯಾ?
ಎಲ್ಲ ಇದು ಮೊಬೈಲು ಜಾಗ ಬಿಡ. ಏಯ್ ಅದಕ್ಕೇನು ಬಿಡ, ಏಯ್ ಬರ.
ದೊಡ್ಡದಾಗಿ ಕಾಣಿಸ್ತದೆ, ಅದನ್ನೇ ಬುಕ್ ಮಾಡ್ಲಾ?
ಏಯ್ ಅದು ಬೇಡ ಇರ.
ಅದು
ಏಯ್ ಏಯ್ ಇದು ಬೇಡ, ಇದು ಇದು ಬೇಡ, ಇದು ಬೇಡ.
ಅದು ಬೇಡ, ಕನ್ನಡಕ ನಾನು.
ಹ್ಮ್ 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 ಹ್ಮ್
ಅಯ್ಯ ಅದು ಲೇ ಇದ್ಯಾಕ್ಲಾ? ಲೇ
ಯಾಕೋ ಮೊಬೈಲ್ ಬ್ರೈಟ್ನೆಸ್ಗೆ ಕಣ್ಣೆಲ್ಲ ಉರಿತಾವಕಲ್ಲ.
ಕಣ್ಣು ಉರಿತಾವೆ, ಅದಕ್ಕೇನ್ ಮಾಡ್ಬೇಕಲ್ಲ ಇವಾಗ?
ಏನಿಲ್ಲ, ಒಂದು ನೈಂಟಿ ಹಾಕಿದ್ರೆ ಸರಿ ಹೋಗ್ಬೋದು.
ನೈಂಟಿ ಅಂತಿರಲ್ರಲ್ಲ, ನಮ್ಮ ಮುತ್ತು ಕದರೇನು ಪವರ್ ಏನು? ನೈಂಟಿ ಏನು ಕೇಸೆ ತರಿಸ್ತಾರೆ.
ಮುತ್ತಣ್ಣ, ಹೊಸ ಮೊಬೈಲ್ ತಗೊಂತಿದ್ಯಾ? ಪಾರ್ಟಿ ಇಲ್ವಾ?
ಲೋ, ನಾನು ನಾನು ಇನ್ನೂ ಮೊಬೈಲೇ ತಗೊಳ್ಳ, ಆಲೇ ಪಾರ್ಟಿ ಅಂತ ಅಂದಿರಲ್ಲ ಲೋ.
ಏ ಶಾಪಿಂಗೇ ಮಾಡ್ತಿದ್ಯಾ ಅಂದ್ಮೇಲೆ ತಗೊಂಡಂಗೆ ಅಲ್ವಾ? ಅಲ್ಲ, ಅವಾಗ ಕೊಡ್ಸಿದ್ರೇನು ಇವಾಗ ಕೊಡ್ಸಿದ್ರೇನು? ಅಳಿಯ ಅಲ್ಲ ಮಗಳು ಗಂಡ.